ಸ್ಟಿಚಿಂಗ್ ಮಾಡೋದು ನೋಡೋಣ. ಸುಮಾರು ಸಲ ತೋರಿಸಿದ್ದೀನಿ, ಬಟ್ ಹೇಳ್ತಾ ನಾನು ಸ್ಟಿಚಿಂಗ್ ಮಾಡಿರಲಿಲ್ಲ. ಇವಾಗ ಹೇಳ್ತಾ ಸ್ಟಿಚಿಂಗ್ ಮಾಡ್ತೀನಿ. ದಾರ ಹಾಕೋದು ಕೂಡ ತೋರಿಸಿ ಅಂತ ಹೇಳಿದರು. ಗೊತ್ತಾಗುತ್ತೆ, ಅದೆಲ್ಲ ಬೇಸಿಕ್ ನಾಲೆಜು. ಸ್ಟಿಚ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ಎರಡು ಸುತ್ಕೊಂಡಾಯಿತು. ನೆಕ್ಸ್ಟ್ ಇವಾಗ ಸ್ಟಿಚಿಂಗ್ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಬ್ಯಾಕ್ ಪಾರ್ಟ್ ರೆಡಿ ಮಾಡ್ಕೊತೀನಿ. ಮೊದಲಿಗೆ ಹಾಫ್ ಇಂಚ್ ಇದನ್ನು ಫೋಲ್ಡ್ ಮಾಡ್ಕೋಬೇಕು ಈ ರೀತಿ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಹಾಫ್ ಇಂಚು ಫೋಲ್ಡಿಂಗ್ ಮಾಡಿ ಆಯಿತು. ಇವಾಗ ಇದನ್ನು ಮೇನ್ ನೋಡಿ ಸೀದಾ ಸೈಡ್ ಹಾಕ್ಕೋಬೇಕು. ನಾವಿಲ್ಲಿ ಮೇನ್ ಫ್ಯಾಬ್ರಿಕಲ್ಲಿ ನಾನು ಒಂದು ಇಂಚ್ ಬಿಟ್ಟಿದ್ದೆ, ಅದಕ್ಕೋಸ್ಕರ ಒಂದು ಇಂಚ್ ಬಿಟ್ಟು ಈ ರೀತಿ ಸೆಟ್ ಮಾಡ್ತೀನಿ. ನೋಡ್ಕೊಳ್ಳಿ ಕರೆಕ್ಟಾಗಿ. ಒಂದು ಇಂಚ್ ಬಿಟ್ಟು ನಾನು ಇಲ್ಲಿಗೆ ಸೆಟ್ ಮಾಡ್ತೀನಿ. ಇದನ್ನು ಫೋಲ್ಡ್ ಮಾಡಿ ಇದನ್ನು ಈ ರೀತಿ ಸೆಟ್ ಮಾಡ್ತೀನಿ. ಎಡ್ಜಿಗೆ ಕಿನಾರಿ ಅಂತ ಹೇಳ್ತೀವಲ್ಲ, ಕಿನಾರಿನ ಹಾಕಬೇಕು. ನೆಕ್ಸ್ಟ್ ಇವಾಗ ನೋಡಿ, ಒಂದು ಸ್ಟಿಚ್ ಹಾಕಿದ್ದೀನಲ್ವ, ಇದು ಎಕ್ಸ್ಟ್ರಾ ಬಟ್ಟೆ ಇದೆಯಲ್ಲ, ಈಗ ಒಂದು ಇಂಚ್ ಬಿಟ್ಟು ನಾನು ಹಾಕಿದ್ದೆ. ಇದನ್ನು ಈಗ ಅಟ್ಯಾಚ್ ಮಾಡ್ಕೋಬೇಕು ಇದಕ್ಕೆ. ಈ ರೀತಿ ಇನ್ನೊಂದು ಸ್ಟಿಚ್ಚನ್ನು ಹಾಕಬೇಕು. ನಾವು ಸಪ್ರೇಟಾಗಿ ಅಟ್ಯಾಚ್ ಮಾಡ್ತಾ ಹೋದರೆ ಎಮಿಂಗ್ ಮಾಡಬೇಕಾಗುತ್ತೆ, ಅದಕ್ಕೋಸ್ಕರ ಸ್ಟಿಚ್ ಅವಾಯ್ಡ್ ಆಗೋದಕ್ಕೆ ಈ ಥರ. ನೆಕ್ಸ್ಟ್ ಲೈನಿಂಗ್ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಈಗ ಎಲ್ಲನೂ ಒಂದೇ ಸಲ ಕಟ್ ಮಾಡ್ಕೊತೀನಿ. ಈಗ ಅಟ್ಯಾಚ್ ಮಾಡಿರ್ತೀನಿ. ಇದು ಫ್ರಂಟ್ ಬ್ಯಾಕ್ ಪಾರ್ಟ್ ಆಯ್ತಲ್ವ, ಈಗ ಫ್ರಂಟ್ ಪಾರ್ಟ್ ಫ್ರಂಟ್ ಪಾರ್ಟ್ ತೊಗೊತೀನಿ. ಫ್ರಂಟ್ ಪಾರ್ಟು ಲೈನಿಂಗು ಒಬ್ಬೊಬ್ಬರು ಒಂದೊಂದು ಕಡೆಯಿಂದ ಅಟ್ಯಾಚ್ ಮಾಡ್ತಾರೆ. ನಾನು ಯಾವ ಕಡೆಯಿಂದ ಅಟ್ಯಾಚ್ ಮಾಡ್ತೀನಿ, ನನಗೆ ನಿಮಗೆ ಹೇಗೆ ಕಂಫರ್ಟಬಲ್ ಅದೇ ರೀತಿ ಅಟ್ಯಾಚ್ ಮಾಡಿ, ತೊಂದರೆ ಇಲ್ಲ. ನನಗೆ ಹೀಗೆ ಕಂಫರ್ಟಬಲ್ ಅನಿಸುತ್ತೆ, ಹೀಗೆ ಅಟ್ಯಾಚ್ ಮಾಡಿ. ತೋರಿಸಿದ್ದೀನಿ ಒಂದು ವೀಡಿಯೋದಲ್ಲಿ ನಿಮಗೆ.
ಇನ್ನೊಂದು ಸೈಡ್ ಕೂಡ ಲೈನಿಂಗ್ ಅಟ್ಯಾಚ್ ಆಯಿತು. ಈಗ ಸ್ಲೀವ್ ಅಟ್ಯಾಚ್ ಮಾಡೋಣ. ಇದು ನೋಡಿ, ಸಿಕ್ಕಾಪಟ್ಟೆ ಜನಕ್ಕೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಕನ್ಫ್ಯೂಸ್ ಆಗಬಾರ್ದಾಗ ಏನು ಮಾಡೋದು ಗೊತ್ತಾ, ಎರಡು ಸ್ಲೀವ್ ಇರುತ್ತಲ್ವ, ಒಂದನ್ನು ತೆಗೆದು ನೋಡಿ ಇಮ್ಮಿಡಿಯೇಟ್ಲಿ ಇದು ಈ ರೀತಿ ಕೆಳಗೆ ಅಟ್ಯಾಚ್ ಮಾಡಿಕೊಂಡು ಕೆಳಗಡೆ ತೊಗೊಂಡು ನೆಕ್ಸ್ಟು ನೋಡಿ ಟೂ ಪೀಸ್ ಇದೆಯಲ್ಲ, ಇದನ್ನು ಈ ರೀತಿ ರೋಲ್ ಮಾಡಿ ಇಟ್ಬಿಡಬೇಕು. ಅವಾಗ ಏನಾಗುತ್ತೆ, ಕನ್ಫ್ಯೂಸ್ ಆಗಲ್ಲ. ಲೆಫ್ಟ್ ರೈಟು, ರೈಟ್ ಲೆಫ್ಟು, ಆಮೇಲೆ ಎರಡೂ ರೈಟ್ ಸೈಡ್ಗೆ ಬರೋದು, ಎರಡೂ ಲೆಫ್ಟ್ ಸೈಡ್ಗೆ ಬರೋದು, ಆ ಥರದ್ದು ಅವಾಯ್ಡ್ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ನೆಕ್ಸ್ಟ್ ಈ ರೀತಿ ಸೇಮ್ ಬ್ಯಾಕ್ ಪಟ್ಟಿಗೆ ಅಟ್ಯಾಚ್ ಮಾಡ್ಕೊಂಡ್ವಲ್ವ, ಅದೇ ರೀತಿನೇ ಹಾಫ್ ಇಂಚು ಫೋಲ್ಡ್ ಮಾಡ್ಕೋಬೇಕು. ಆಮೇಲೆ ಎಡ್ಜಿಂದ ನಾವು ಎಡ್ಜಿಂದ ಅಟ್ಯಾಚ್ ಮಾಡಬಾರ್ದು, ಸ್ವಲ್ಪ ಗ್ಯಾಪ್ ಕೊಡಬೇಕು. ಯಾಕಂದರೆ ಇಲ್ಲಿ ನಾವು ಬಿಟ್ಟಿರ್ತೀವಲ್ಲ ಒಂದೂವರೆ ಇಂಚ್, ಅದಕ್ಕೋಸ್ಕರ. ಆಮೇಲೆ ಇದು ಎಕ್ಸ್ಟ್ರಾ ಏನು ಬಿಟ್ಟಿಲ್ಲ, ನಾವು ಹಾಫ್ ಇಂಚ್ ಮಾತ್ರ ಬಿಟ್ಟಿದ್ದೀವಿ, ಅದಕ್ಕೋಸ್ಕರ ಸ್ಲೀವು ಕೂಡ ಲೈನಿಂಗ್ ಅಟ್ಯಾಚ್ ಆಯಿತು. ಇವಾಗ ಕ್ರಾಸ್ ಬೆಲ್ಟ್ ಪಟ್ಟಿ, ಕ್ರಾಸ್ ಬೆಲ್ಟ್ ಪಟ್ಟಿ ಅಲ್ಲಿ ಕಟ್ಟಿಂಗ್ ಮಾಡೋದಕ್ಕಾಗಿರಲಿಲ್ಲ ಅಲ್ವಾ, ಸಪ್ರೇಟಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಪೀಸ್ ಸ್ವಲ್ಪ ಸಾಲದೆ ಬಂತು ನೋಡಿ, ಲೈನಿಂಗು ಫಾರ್ಟಿ ಫೋರ್ ಸೈಜ್ ಅಲ್ವಾ, ಹಾಗಾಗಿ ಒಂದು ಮೀಟ್ರ್ ಲೈನಿಂಗು ಸಾಲದೆ ಬಂತು. ಕ್ರಾಸ್ ಬೆಲ್ಟ್ ಪಟ್ಟಿಗೆ ಬಟ್ಟೆ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇಲ್ಲ ಮಧ್ಯದಲ್ಲಿ ಬೇರೆ ಪೀಸ್ ಹಾಕಿದ್ರೂ ಆಗುತ್ತೆ, ತೊಂದರೆ ಇಲ್ಲ, ಇಂಥದ್ದೇ ಹಾಕ್ಬೇಕಂತೇನಿಲ್ಲ. ಒಂದು ಟೂ ಪೀಸ್ ಆದರೂ ಬೇಕಾಗುತ್ತೆ ಲೈನಿಂಗಲ್ಲಿ. ಎರಡೆರಡು ಫೋರ್ ಪೀಸ್ ಬಂದಿಲ್ಲ ಅಂದ್ರೂ ಎರಡು ಪೀಸ್ ಆದರೂ ಬೇಕೇ ಬೇಕು. ಇದು ತುಂಬ ಇಂಪಾರ್ಟೆಂಟ್. ಇದು ಕೂಡ ನೋಡಿ ಈ ರೀತಿ ಹಿಂದೆ ಒಂದು ಮುಂದೆ ಒಂದು ಸೆಟ್ ಮಾಡಿ ಸ್ಟಿಚ್ ಮಾಡಬೇಕು. ಈಗ ಈಗಲಾದರೂ ಕಟ್ ಮಾಡ್ಕೋಬೋದು ಸಮಕ್ಕೆ, ಆಮೇಲೆ ಬೇಕಾದ್ರೆ ಕಟ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಇವಾಗಲೇ ಕಟ್ ಮಾಡೋದು ಬೆಟರ್. ಎಕ್ಸ್ಟ್ರಾ ಇರೋದನ್ನೆಲ್ಲ ತೆಗೆದ್ಬಿಡೋಣ. ಈಗ ನೆಕ್ಸ್ಟು ಸೀದಾ ಇರುತ್ತಲ್ವ, ಸೀದಾ ಕಡೆ ಟೂ ಪೀಸ್ ಇರಬೇಕು, ಅವಾಗ ಸ್ಟಿಪ್ಪಾಗಿರುತ್ತೆ. ಸಿಂಗಲ್ ಪೀಸ್ ಇರಲಿ, ಇನ್ಸೈಡ್ ಹೋಗುತ್ತೆ ಇದು ಈ ರೀತಿ. ಇದಕ್ಕೆ ಅಪೋಸಿಟಾಗಿ ಇನ್ನೊಂದು ಬರುತ್ತೆ. ಕ್ರಾಸ್ ಪೀಸ್ ಪಟ್ಟಿ ಕೂಡ ರೆಡಿ ಆಯಿತು. ಇನ್ನು ಪೈಪಿಂಗು ಆಮೇಲೆ ನೋಡಿ ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೋಬೇಕು ಪೈಪಿಂಗ್ಗೆ. ಒಂದು ಒಂದೂವರೆ ಇಂಚು ಒಂದು ಕಾಲು ಇಂಚು ಆಗಲ ಬೇಕಾಗುತ್ತೆ ಪೀಸು. ಅದಕ್ಕಿಂತ ಚಿಕ್ಕದಾದರೆ ಚೆನ್ನಾಗಿ ಬರಲ್ಲ. ನಮಗೆ ಯೂಸ್ ಆಗೋದು ಒಂದು ಇಂಚೇ, ಬಟ್ ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಕು. ಇದು ನೋಡಿ ಇನ್ನೂ ಸ್ವಲ್ಪ ಬೇಕು, ಇದು ಕಡಿಮೆ ಆಗುತ್ತೆ. ನಾವು ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊತೀವಲ್ಲ, ಅಲ್ಲಿ ಸ್ವಲ್ಪ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೋಬೇಕು. ಇವಾಗ ನೋಡಿ ಇದು ಬ್ಯಾಕ್ ಪೀಸಲ್ಲಿ ಬಂದಿರುವಂಥದ್ದು. ಫೋಲ್ಡ್ ಮಾಡಿ ಕಟಿಂಗ್ ಮಾಡಬೇಕು. ಅವಾಗ ಪೀಸ್ಗಳೆಲ್ಲ ಜಾಯಿಂಟ್ ಮಾಡ್ಕೊಂಡಾಯಿತು. ಈಗ ಫ್ರಂಟ್ ಪಾರ್ಟ್ ರೆಡಿ ಮಾಡೋಣ. ಈಗ ಮೂರು ಇಂಚಿಗೆ ನಾನು ಸ್ಟಿಚ್ ಮಾಡ್ತೀನಿ. ನೆಕ್ಸ್ಟು ಇದು ಕೂಡ ಮೂರು ಇಂಚು ಇಲ್ಲಿಗೆ ಈ ಲೈನ್ ಕರೆಕ್ಟಾಗಿ. ನೆಕ್ಸ್ಟು ಹಾರ್ಮೋಲಲ್ಲಿ ಬರುವಂಥ ಡಾಟು ಸ್ವಲ್ಪ ಎಕ್ಸ್ಟ್ರಾ. ಈಗ ಮೂರು ಇಂಚಿದೆ ಅಲ್ವಾ, ಇದು ನಾಲ್ಕು ಇಂಚು, ಒಂದು ಇಂಚು ಎಕ್ಸ್ಟ್ರಾ ತೊಗೋಬೇಕು, ಇಷ್ಟೇ ಸಿಂಪಲ್. ಇದು ಒಂದು ಟಿಪ್ಸ್ ನಿಮಗೆ. ಪದೇ ಪದೇ ಟೇಪ್ ತೊಗೊಂಡು ಮೆಜರ್ ಮಾಡ್ಕೊಂಡು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ನೆಕ್ಸ್ಟ್ ಇನ್ನೊಂದು, ಅವಾಗ ಸಮ ಬರುತ್ತೆ. ನಿಮಗೆ ಇದು ಗೊತ್ತಾಗಲಿಲ್ಲ ಅಂದರೆ ನೋಡಿ ಮಾರ್ಕ್ ಮಾಡ್ಕೊಳ್ಳಿ ಕರೆಕ್ಟಾಗಿ, ಆ ಸೈಡ್ ಈ ಸೈಡ್ ಮಧ್ಯದಲ್ಲಿ ಮಾಡ್ಕೊಂಡಿಲ್ಲ ಅಂದರೆ ತೊಂದರೆ ಇಲ್ಲ, ಮಾಡ್ಕೊಳ್ಳೇಬೇಕಂತ ಏನಿಲ್ಲ. ಆವಾಗ ನಿಮಗೆ ಈಸಿಯಾಗಿ ನೋಡಿ ಈ ರೀತಿ ಸಮಕ್ಕೆ ಇಟ್ಕೊಂಡು ತೀರಾ ಕ್ರಾಸಾಗಿನೂ ಇಟ್ಕೋಬಾರ್ದು, ನೋಡಿಕೊಂಡು. ನೆಕ್ಸ್ಟ್ ಇದು ಕೂಡ ಸೇಮ್ ಮೂರು ಇಂಚು ಡಾಟ್ದ ಹೈಟು. ಇದು ಬಂದು ಸ್ವಲ್ಪ ಒಂದು ಕಾಲು ಇಂಚಲ್ಲಿ ನಾವು ಸ್ಟಿಚ್ ಮಾಡ್ಕೋಬೇಕು. ನೆಕ್ಸ್ಟ್ ಇದು ಅಷ್ಟೇ ಕಾಲು ಇಂಚಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಉದ್ದ ಮಾತ್ರ ಒಂದು ಒಂದು ಇಂಚ್ ಎಕ್ಸ್ಟ್ರಾ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು, ಕರೆಕ್ಟಾಗಿ ಬರುತ್ತೆ. ನೆಕ್ಸ್ಟ್ ಈಗ ಕ್ರಾಸ್ ಬೆಲ್ಟ್ ಪಟ್ಟಿ ಅಡ್ಜಸ್ಟ್ ಮಾಡೋಣ. ಇದು ಕೂಡ ಅಷ್ಟೇ ಕರೆಕ್ಟಾಗಿ ಒಂಚೂರು ಶಾರ್ಪ್ ಇರುತ್ತಲ್ವ, ಅದನ್ನು ಮಾತ್ರ ಮುಂದಕ್ಕೆ ಬಿಡಬೇಕು, ಲಾಕ್ ಮಾಡಬೇಕು ಸ್ಟಾರ್ಟಿಂಗಲ್ಲಿ. ನೆಕ್ಸ್ಟ್ ಇದು ನೋಡಿ, ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಇಲ್ಲಿ ಬೇಕಾದ್ರೆ ಒಂದು ಲಾಕ್ ಮಾಡಿ, ಇಲ್ಲಾಂದರೆ ತೊಂದರೆ ಇಲ್ಲ. ಈಗ ಮೆಜರ್ಮೆಂಟ್ ಬ್ಲೌಸಲ್ಲಿ ಉಕ್ಸು ಯಾವ ಕಡೆ, ಉಕ್ಸ್ ಮನೆ ಯಾವ ಕಡೆ ಇದೆ ಅಂತ ನೋಡ್ಕೋಬೇಕು. ಎಡಗಡೆ ಉಕ್ಸಿದೆ, ಬಲಗಡೆ ಉಕ್ಸ್ ಮನೆ ಇದೆ. ಬಲಗಡೆ ಉಕ್ಸ್ ಮನೆ ಇದೆ. ನಾನು ಉಕ್ಸ್ ಮನೆ ಪಟ್ಟಿ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಒಂದು ಇಂಚು ಎಕ್ಸ್ಟ್ರಾ ಬಿಟ್ಕೋಬೇಕು. ಇದು ತುಂಬ ಅಗಲ ಇದೆ, ನಾನೇನು ಕಟ್ ಮಾಡ್ಕೊಂಡಿಲ್ಲ. ಒಂದು ಎರಡೂವರೆ ಇಂಚ್ ಇದ್ದರೆ ಸಾಕು, ಸ್ವಲ್ಪ ಜಾಸ್ತಿನೇ ಇದೆ, ಮೂರು ಇಂಚಿದೆ. ಬಟ್ ಇದು ಮಧ್ಯದಲ್ಲೇ ಬಿಟ್ಬಿಡ್ತೀನಿ ನಾನು, ಸ್ಟಿಪ್ಪಾಗಿರುತ್ತೆ ಅಂತ. ಹಾಂ, ಇಲ್ಲಿ ಅಟ್ಯಾಚ್ ಮಾಡ್ಬೇಕಾದ್ರೆ ಇನ್ನೊಂದು ತಪ್ಪು ಮಾಡ್ತೀರಾ, ಇದ್ರ ಮೇಲೇ ನಾವು ಅಟ್ಯಾಚ್ ಮಾಡಬಾರ್ದು, ಇದಕ್ಕಿಂತ ಮುಂದೆ ಈ ಕಡೆ ಬರಬೇಕು ನಾವು, ಆವಾಗ ಉಕ್ಸ್ ಪಟ್ಟಿ ಕರೆಕ್ಟ್. ಈಗ ಸ್ಟಿಚ್ ಇಲ್ಲಿದೆ ಅಲ್ವಾ, ಇಲ್ಲಿ ಅಟ್ಯಾಚ್ ಮಾಡಬೇಕು, ಇಲ್ಲಿ ಸ್ಟಿಚ್ ಹಾಕಬೇಕು ನೋಡಿ ಈ ರೀತಿ, ಆವಾಗ ಇದು ಪರ್ಫೆಕ್ಟು ಉಕ್ಸ್ ಮನೆ ಅಟ್ಯಾಚ್ ಮಾಡುವಂಥ ಟಿಪ್ಸ್ ಇದು. ಕೆಲವರು ಅದರ ಮೇಲೆ ಸ್ಟಿಚ್ ಮಾಡ್ತಾರೆ, ಹಂಗೆ ಮಾಡಬಾರ್ದು. ಉಕ್ಸ್ ಮನೆ ರೆಡಿ ಆಯಿತು. ಮಿಷಿನಲ್ಲೇ ಮಾಡಬೇಕು. ಮಿಷಿನಲ್ಲಿ ಮಾಡೋದು ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಹತ್ತಿರದಿಂದ ತೋರಿಸಿದ್ದೀನಿ. ಈಗ ಉಕ್ಸ್ ಪಟ್ಟಿ ಇದು ಕೂಡ ನಾನು ಎಕ್ಸ್ಟ್ರಾ ಇದನ್ನು ಕಟ್ ಮಾಡಲ್ಲ, ಆಮೇಲೆ ಕಟ್ ಮಾಡ್ಕೊತೀನಿ, ತೋರಿಸ್ತೀನಿ.
ನಮಗೆ ನೋಡಿ ಎಷ್ಟು ಅಗಲ ಬೇಕು, ಇಷ್ಟಾಗಲ ಒಂದು ಇಂಚ್ ಪಟ್ಟಿ ಸಾಕು. ಇಷ್ಟು ಫೋಲ್ಡ್ ಮಾಡಿಕೊಂಡ್ರೆ ಸಾಕು ನಾವು. ಆಮೇಲೆ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿದ್ರೆ ಆಯಿತು. ಶೇಪನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ. ಈಗ ನೋಡಿ ಎಲ್ಲೂ ಮಿಸ್ ಆಗಿಲ್ಲ, ಕೆಲವೊಂದು ಕಡೆ ಮಿಸ್ ಆಗುತ್ತೆ, ಆಗದೆ ಇರೋ ಥರ ನೋಡ್ಕೋಬೇಕು. ಶೋಲ್ಡರ್ ಡ್ರಾಪ್ ಆಗೋದು ಮೇಯ್ನಾಗಿ ಕಟ್ಟಿಂಗಲ್ಲಿ, ಸ್ಟಿಚಿಂಗಲ್ಲೆಲ್ಲ. ನೋಡಿ ಪೈಪಿಂಗ್ ರೆಡಿ ಆಯಿತು. ಈಗ ಉಕ್ಸ್ ಮನೆ ಮಾಡ್ಕೊತೀನಿ. ಹಾಗೆಯೇ ನಾನು ಮಿಷಿನಲ್ಲೇ ಮಾಡ್ತೀನಿ ಉಕ್ಸ್ ಮನೆ, ಯಾಕಂದರೆ ಇದು ತುಂಬ ಚೆನ್ನಾಗಿ ಬರುತ್ತೆ, ಗ್ಯಾಪ್ ಬರಲ್ಲ. ನೋಡಿ ಫಸ್ಟ್ ಒಂದು ಆಯಿತಾ, ಲಾಸ್ಟ್ ಒಂದು, ಈ ಮಿಡ್ಲಲ್ಲಿ ಒಂದು, ಈ ಸೈಡ್ ಒಂದು, ಈ ಸೈಡ್ ಒಂದು. ತುಂಬ ಈಸಿಯಾಗಿ ಈ ರೀತಿ ಮಾರ್ಕ್ ಮಾಡ್ಕೊಂಬಿಡಿ. ಈ ಥರ ಒಂದು ಮೂರು ಸ್ಟಿಚ್ ಹಾಕಬೇಕಾಗುತ್ತೆ. ಒಂದು ಎರಡು ಹಾಕ್ಕೊಂಡು ಹಂಗೆ ಟರ್ನ್ ಮಾಡ್ಕೋಬೇಡಿ, ಯಾಕಂದರೆ ಗಟ್ಟಿಯಾಗಿರಲ್ಲ. ನೆಕ್ಸ್ಟ್ ಇವಾಗ ಸ್ಲೀವ್ ಅಟ್ಯಾಚ್ ಮಾಡೋಣ. ಇದು ಒಂದು ಸ್ವಲ್ಪ ಎಕ್ಸ್ಟ್ರಾ ಬಂದಿದೆ, ಒಂದು ಅರ್ಧ ಇಂಚ್ ಕಾಲು ಇಂಚು ಎಕ್ಸ್ಟ್ರಾ ಬರುತ್ತೆ. ನಾನು ಎಕ್ಸ್ಟ್ರಾನೇ ತೊಗೊಂಡಿದ್ದೆ, ಅದಕ್ಕೆ ಬಂದಿದೆ ಅದು. ಕರೆಕ್ಟಾಗಿ ಬ್ಲೌಸ್ ಮೆಜರ್ಮೆಂಟ್ ಎಷ್ಟು ಅಗಲ ಇದೆ ಅಷ್ಟು ತೊಗೊಂಡ್ರೆ ಎಕ್ಸ್ಟ್ರಾ ಬರಲ್ಲ, ಕರೆಕ್ಟ್ ಇರುತ್ತೆ. ಇದು ನಾನು ಸಪ್ರೇಟಾಗಿ ಕಟ್ ಮಾಡ್ಕೊಂಡಲ್ಲ, ಕ್ರಾಸ್ ಬಿಟ್ಬಿಟ್ಟು ಮೆಜರ್ಮೆಂಟ್ ಮಾಡ್ಕೊಂಡಿಲ್ಲ. ಉದ್ದ ಒಂದು ಕಡೆ ಮೂರು, ಒಂದು ಕಡೆ ಮೂರುವರೆ ಮಾತ್ರ ತೊಗೊಂಡಿದ್ದೆ, ಅದಕ್ಕೋಸ್ಕರ ಇಷ್ಟು ಎಕ್ಸ್ಟ್ರಾ ಬಂದಿದೆ. ನೆಕ್ಸ್ಟ್ ಇವಾಗ ಸ್ಲೀವ್ ಅಟ್ಯಾಚ್ ಮಾಡೋಣ. ಒಂಚೂರು ಮೇನ್ ಫ್ಯಾಬ್ರಿಕ್ ಎಕ್ಸ್ಟ್ರಾ ಬಂದಿದೆ, ಅದನ್ನು ಕವರ್ ಮಾಡ್ಕೊತೀನಿ. ಈ ರೀತಿ ಕವರ್ ಮಾಡ್ತೀನಿ. ಈಗ ಯಾವ್ದು ಎಕ್ಸ್ಟ್ರಾ ನೋಡಿ, ಸ್ಲೀವ್ ಕಡಿಮೆ ಬರ್ತಾ ಇದೆ, ಇದನ್ನು ಅಬ್ಸರ್ವ್ ಮಾಡಬೇಕು ನಾವು. ಇದನ್ನು ನಾನು ಇಟ್ಕೊಂಡಿಲ್ಲ, ಜಸ್ಟ್ ಹಾಗೆ ಬಿಡ್ತಾ ಇದ್ದೀನಿ.
ನೋಡಿ, ಕರೆಕ್ಟಾಗಿ ಬಂದಿದೆ. ಸುಮ್ಮನೆ ಅಡ್ಜಸ್ಟ್ ಮಾಡ್ತಾ ಹೋದರೆ ಸಾಲದೆ ಬರುತ್ತೆ, ಯಾಕಂದರೆ ಜಾಸ್ತಿ ಹಿಂಗೆ ಕರ್ವಲ್ಲಿ ಕಟ್ ಮಾಡಿರ್ತೀವಲ್ಲ, ಅದಕ್ಕೋಸ್ಕರ ಅದು ಕಾಮನಲ್ಲಿ ಬರುತ್ತೆ. ಐಡಿಯಾ ಬೇಕು, ಸ್ಟಿಚಿಂಗ್ ಮಾಡಬೇಕಾದ್ರೆ ಐಡಿಯಾ ಬೇಕಾಗುತ್ತೆ. ಈಗ ನೋಡ್ಕೊಳ್ಳೋಣ, ಚೆಕ್ ಮಾಡಿ. ಸೇಮ್ ಪ್ರಾಬ್ಲಮ್, ಇದು ಸ್ಲೀವೇ ಕಡಿಮೆ ಬರುತ್ತೆ, ಅದಕ್ಕೋಸ್ಕರ ಹೊಲಿಗೆ ಹಿಂಗೆ ಹಾಕಿರ್ತೀವಲ್ವ, ಆವಾಗ ಈ ರೀತಿ ಎಳ್ಕೊಳ್ಳಿ. ಇದನ್ನು ನಾನು ಎಳಿತಾ ಇಲ್ಲ, ಇದನ್ನು ಮಾತ್ರ ಸ್ವಲ್ಪ ಟೈಟಾಗಿ ಇಟ್ಕೊತೀನಿ ಅಷ್ಟೇ. ತೀರಾ ಟೈಟಾಗಿ ಎಳಿಬಾರ್ದು, ರಿಂಕಲ್ಸ್ ಬರುತ್ತೆ. ಒಂದು ಐಡಿಯಾದ ಮೇಲೆ ಸ್ಟಿಚ್ ಮಾಡ್ತಾ ಹೋಗ್ಬೇಕು, ಒಟ್ಟಿನಲ್ಲಿ ಕರೆಕ್ಟಾಗಿ ಬರುತ್ತೆ. ಒಂದು ಕಾಲು ಇಂಚ್ ಹೆಚ್ಚು ಕಮ್ಮಿ ಬಂದ್ರೂ ಏನು ತೊಂದರೆ ಇಲ್ಲ, ತೀರಾ ಜಾಸ್ತಿ ಬರಬಾರ್ದು. ಈಗ ಇನ್ನೊಂದು ಸೈಡ್ ಆ ಕಡೆ ನಮ್ಗೆ ಗೊತ್ತಾಗ್ಬಿಟ್ಟಿದೆ ಸ್ಲೀವು ಕಡಿಮೆ ಬರುತ್ತೆ, ಅದನ್ನು ಕಾನ್ಸಂಟ್ರೇಟ್ ಮಾಡಬೇಕು ಅಂತ. ಅದಕ್ಕೋಸ್ಕರ ನಾನು ಈ ಸ್ಲೀವ್ನ ಕಾನ್ಸಂಟ್ರೇಟ್ ಮಾಡ್ತೀನಿ. ಈಗ ಸ್ಟಿಚ್ ಹಾಕೋಣ. ಮಾರ್ಕ್ ಇದೆ ಅಲ್ವಾ, ಮಾರ್ಕ್ ಮೇಲೆ ಸ್ಟಿಚ್ ಹಾಕ್ತೀನಿ. ಇದು ಮೇನ್ ಫ್ಯಾಬ್ರಿಕ್ ಎಕ್ಸ್ಟ್ರಾ ಇದೆ, ಮೇನ್ ಫ್ಯಾಬ್ರಿಕ್ ಕಟ್ ಮಾಡಿರ್ತೀನಿ ನೋಡಿ. ಈಗ ಸಮಕ್ಕೆ ನೋಡ್ಕೋಬೇಕು, ಇದೆರಡು ಒಂದೇ ಕಡೆ ಬರಬೇಕು, ಇದು ಈ ಕಡೆನೇ ಟರ್ನ್ ಆಗಬೇಕು, ಇದನ್ನು ಈ ಕಡೆನೇ ಟರ್ನ್ ಆಗಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡಬೇಕು. ಇನ್ನೊಂದು ಸೈಡ್ ಕೂಡ ನಾನು ಸ್ಟಿಚಿಂಗ್ ಮಾಡಿದೆ, ತುಂಬ ಲೆಂತ್ ಆಗಿಬಿಡುತ್ತೆ ವಿಡಿಯೋ ಅಂತ. ನೆಕ್ಸ್ಟು ಈಗ ಈ ಕ್ರಾಸ್ ಬೆಲ್ಟ್ ಪಟ್ಟಿ ಸರಿ ಇದೆಯಾ, ಅದೆಲ್ಲ ಇಲ್ಲಿಯೇ ಬರಬೇಕು ಆ ಥರ ಏನಿಲ್ಲ. ನಿಮಗೆ ಪರ್ಫೆಕ್ಟಾಗಿ ಕಟಿಂಗ್ ಮಾಡಿದರೆ ಓಕೆ, ಏನು ತೊಂದರೆ ಇಲ್ಲ, ಇದೆಲ್ಲ ಕೌಂಟ್ ಆಗಲ್ಲ. ನೆಕ್ಸ್ಟು ನೋಡಿ ಈ ರೀತಿ ನೋಡ್ಕೋಬೇಕು, ಕೆಳಗಡೆ ಸುತ್ತಳತೆದು ಯಾವ ಸ್ಟಿಚ್ ಎಲ್ಲಾದರೂ ಬರಲಿ, ನೀವು ಕಟಿಂಗ್ ಕರೆಕ್ಟಾಗಿದ್ದರೆ ಬ್ಲೌಸ್ ಕರೆಕ್ಟಾಗಿ ತಾನೇ ಬರುತ್ತೆ.
ಅದೆಲ್ಲ ಒಂದೇ ಕಡೆ ಬರಬೇಕು ಅಂತ ಆ ಥರ ಎಲ್ಲ ಏನಿಲ್ಲ. ಯಾಕಂದರೆ ಒಬ್ಬೊಬ್ರು ಕಟಿಂಗು ಡಿಫ್ರೆಂಟ್ ಇರುತ್ತೆ, ಒಬ್ಬೊಬ್ಬರು ಸ್ಟಿಚಿಂಗು ಡಿಫ್ರೆಂಟ್ ಇರುತ್ತೆ. ಅದಕ್ಕೋಸ್ಕರ ಅದೆಲ್ಲ ಕೌಂಟ್ ಮಾಡೋಕ್ಕೆ ಹೋಗ್ಬಾರ್ದು. ನೋಡಿ, ಇಷ್ಟು ಎಕ್ಸ್ಟ್ರಾ ಬರ್ತಾಯಿದೆ. ಇದರಲ್ಲಿ ನಾವು ಡಾಟ್ಸನ್ನು ಸ್ಟಿಚ್ ಮಾಡಬೇಕು. ಡಾಟ್ಸ್ ನೋಡಿ ಹಿಂಗೆ ನೋಡ್ಕೋಬೇಕು, ಚೆಕ್ ಮಾಡಿ ಕರೆಕ್ಟಾಗಿ ಮುಕ್ಕಾಲು ಇಂಚು ಮುಕ್ಕಾಲು ಇಂಚು ಸ್ಟಿಚ್ ಮಾಡಿದರೆ ಆಯಿತು. ಸೈಡಿಗೆ ಕವರ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ಇಲ್ಲಿ ಇದು ಮೂರು ಇಂಚ್ ಅಲ್ವಾ, ಈ ಲೈನ್ ಮೂರು ಇಂಚಿಗಿದೆ ಅಂದಮೇಲೆ ಒಂದು ಇಂಚ್ ಎಕ್ಸ್ಟ್ರಾ ಈ ಥರ ಐಡೆಂಟಿಫೈ ಮಾಡ್ಕೋಬೇಕು. ಪದೇ ಪದೇ ಟೇಪ್ ಇಟ್ಕೊಳ್ಳೋದು ತಪ್ಪುತ್ತೆ. ನೆಕ್ಸ್ಟು ಈ ಮಧ್ಯೆ ಈ ರೀತಿ ಸೇಮ್ ಮುಗೀತು, ಬ್ಲೌಸು ಕಂಪ್ಲೀಟ್ ಆಯ್ತು ನೋಡಿ. ಇದೊಂದು ಬ್ಲೌಸ್ ಕೂಡ ರೆಡಿ ಆಯಿತು.